Hi, this is Madhumati. So railways ಮತ್ತು SSC central government exams MCQ ಸೀರೀಸನ್ನು continue ಮಾಡ್ತಾ ಇದ್ದೀನಿ. ಸೊ ರೈಲ್ವೇಸ್ ಗ್ರೂಪ್ ಡಿ ಆಗಿರ್ಬೋದು, ALP ಆಗಿರ್ಬೋದು, NTPC ಆಗಿರ್ಬೋದು, RPF ಆಗಿರ್ಬೋದು, JE ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಅದೇ ರೀತಿ SSC CGL ಆಗಿರ್ಬೋದು, CHSL ಆಗಿರ್ಬೋದು, MTS ಆಗಿರ್ಬೋದು, ಫೇಸ್ಗಳಾಗಿರ್ಬೋದು, CPO ಆಗಿರ್ಬೋದು, ನಿಮ್ಮ FCAT ಆಗಿರ್ಬೋದು, CDS ಆಗಿರ್ಬೋದು, ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೂ ಹೆಲ್ಪ್ ಆಗ್ತಕ್ಕಂತಹ MCQ ಸೀರೀಸ್ಗಳನ್ನು ತೊಗೊಂಡು ಬರ್ತಾ ಇರ್ತಕ್ಕಂಥದ್ದು. Let's see the MCQ. ಏನಿದೆ ಮೊದಲನೇ ಪ್ರಶ್ನೆ ಏನಾಗಿರ್ತಕ್ಕಂಥದ್ದು? Select the wrong pair and related pair of human body from the given alternatives. ನೀಡಿರುವ ಆಯ್ಕೆಗಳಿಂದ ಮಾನವನ ದೇಹಕ್ಕೆ ಸಂಬಂಧಿಸಿದ ಭಾಗ ಮತ್ತು ಅದರ ಸ್ಥಳವನ್ನು ಪ್ರತಿನಿಧಿಸುವ ತಪ್ಪು ಜೋಡಿಯನ್ನ ಆಯ್ಕೆ ಮಾಡಿರಿ ಅಂತಂದು ಹೇಳಿ ಇರ್ತಕ್ಕಂಥದ್ದು. ತಪ್ಪು ಜೋಡಿ ಯಾವ್ದಿದೆ? ಮ್ಯಾಕ್ಸಿಲಾ ಜಾಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪಟೇಲ ಏನಾಗಿರ್ತಕ್ಕಂಥದ್ದು, ಲೆಗ್ಗಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಾರ್ಪಲ್ ನೆಕ್ ಅಂತ ಹಾಕಿದ್ದಾರೆ, ಅಲ್ನಾ ಬೋನ್ ಹ್ಯಾಂಡ್ ಅಂತ ಹೇಳಿ ಹಾಕಿರ್ತಕ್ಕಂಥದ್ದು. ಇದರಲ್ಲಿ ರಾಂಗ್ ಆನ್ಸರ್ ಯಾವ್ದಾಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ, ಕಾರ್ಪಲ್ ನೆಕ್ಕಲ್ಲಿ ಇಲ್ಲ ಇದು. ಹೌದು, this is wrong answer. ಹೌದು, ಫಸ್ಟ್ ಈಗ ನೋಡೋಣ ಏನು ಅಂತಂದು ಹೇಳಿದ್ರೆ ಏನಿದು ಮ್ಯಾಕ್ಸಿಲಾ, ಪಟೇಲ, ಕಾರ್ಪೆಲ ಇವೆಲ್ಲ ಬೋನ್ಸ್ ರೀ. ಮಾನವನ ದೇಹದಲ್ಲಿರ್ತಕ್ಕಂತಹ, ನಮ್ಮ ದೇಹದಲ್ಲಿರ್ತಕ್ಕಂತಹ ಎಲುಬುಗಳು. ಸೊ let's see ಇದರ ಎಕ್ಸ್ಪ್ಲನೇಷನ್ ಅನ್ನ ನೋಡ್ಕೊಂಬರೋಣ. ಫಸ್ಟು ಏನೇನಿದೆ ಎಕ್ಸ್ಪ್ಲನೇಷನ್ ಅಂತಂದು ಹೇಳಿ. ಇಲ್ಲಿ ಏನಾಗಿರ್ತಕ್ಕಂಥವು ಅವೆಲ್ಲ ನಮ್ಮ ದೇಹದಲ್ಲಿರ್ತಕ್ಕಂತಹ, ಮಾನವನ ದೇಹದಲ್ಲಿರ್ತಕ್ಕಂತಹ ಎಲುಬುಗಳು ಅಂತಂದೇಳಿ ಹೇಳಿದೆ ನಾನು. ಎಲುಬುಗಳು, ಸ್ಟಡಿ ಆಫ್ ಬೋನ್ಸ್ಗೆ ಏನಂತ ಕರಿತೀರಿ? ಸ್ಟಡಿ ಆಫ್ ಬೋನ್ಸ್, ಎಲುಬುಗಳ ಅಧ್ಯಯನ. ಅಧ್ಯಯನ ಆಸ್ಟಿಯಾಲಜಿ ಅಂತ ಹೇಳಿ ಕರಿತೀರಿ. ಆಸ್ಟಿಯಾಲಜಿ, ಆಸ್ಟಿಯಾಲಜಿ ಅಂತಂದು ಹೇಳಂದ್ರೆ ಸ್ಟಡಿ ಆಫ್ ಬೋನ್. ಯಾಕೆ ತಗೊಂಡ್ರಿ ma'am? Osteo is root word for bone. ಬೋನಿನ root word ಯಾವುದು ಅಂತಂದು ಹೇಳಿ ಕರಿತಕ್ಕಂಥದ್ದು ನಾವು ಅಂದ್ರೆ ಆಸ್ಟಿಯೋ ಅಂತಂದು ಹೇಳಿ ಕರಿತಕ್ಕಂಥದ್ದು. ಹೌದು, study of bone disease, study of bone disease, ಎಲುಬುಗಳ ರೋಗಗಳ ಅಧ್ಯಯನ, ಎಲುಬುಗಳ ರೋಗಗಳ ಅಧ್ಯಯನ ಆರ್ಥ್ರಾಲಜಿ ಅಂತ ಹೇಳಿ ಕರೀತಕ್ಕಂಥ ಆರ್ಥಾಲಜಿ. ಹೌದ್ರಿ, ಇದಕ್ಕೆ arthrology, disease, bone disease is called as. ಅದು ಅದರ ಸ್ಟಡಿಗೆ ಏನಂತ ಕರೀತಕ್ಕಂಥದ್ದು ಅಂತ ಹೇಳಿ ಹೇಳಿ. ಹೌದು, ಬೋನ್ಸ್ ನನಗೆ ಎದಕ್ಕೆ ಬೇಕು? ಬೋನ್ ಯಾಕೆ ಬೇಕು ನನಗೆ? What is the use? Bone ಏನೇನು ಫಂಕ್ಷನ್ ಮಾಡ್ತದ ಬಾಡಿ ಒಳಗ? What are the functions of bone? ಕಾರ್ಯವೇನು? ಎಲುಬುಗಳ ಕಾರ್ಯ ಏನಾಗಿರ್ತಕ್ಕಂಥದ್ದು? ಎಲುಬು ಏನೇನು ಕೆಲಸ ಮಾಡ್ತದ? ಇದು ನನಗೆ ರಿಜಿಡಿಟಿ ಕೊಡ್ತದ್ರಿ, ಕಾಠಿಣ್ಯತೆ. ನನ್ನ ದೇಹಕ್ಕೆ ಕಾಠಿಣ್ಯತೆ ಸಿಕ್ಕಿರೋದು ಎದರಿಂದ? ಎಲುಬುಗಳಿಂದ. It gives rigidity.
ಇದು ಕಾಠಿಣ್ಯತೆಯನ್ನು, ದೇಹಕ್ಕೆ ಕಾಠಿಣ್ಯತೆಯನ್ನು ಒದಗಿಸುವುದು, ದೇಹಕ್ಕೆ ಕಾಠಿಣ್ಯತೆಯನ್ನು ಒದಗಿಸ್ತಕ್ಕಂಥದ್ದು, ನಂಗೆ ರಿಜಿಡಿಟಿಯನ್ನು ಪ್ರೊವೈಡ್ ಮಾಡ್ತಕ್ಕಂಥದ್ದು ಇದು. ಹೌದು. ಅದ್ರ ಜೊತೆಗೆ ಇದೇನು ಮಾಡ್ತದ ನನಗ ಅಂತಂತ ಹೇಳಂದ್ರ, ಇದು ನನಗ ಸೆಲ್ ಫಾರ್ಮೇಷನ್ಗೆ ಯಾವ್ದ್ರದ್ದು, it helps in RBC formation, ಕೆಂಪು ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯವನ್ನ ಮಾಡ್ತದ ಹೇಳ್ತೇನೆ. ಬಿಳಿಯ ರಕ್ತ ಕಣಗಳ ಉತ್ಪತ್ತಿಗೆ ಸಹಾಯವನ್ನ ಮಾಡ್ತದ. Yes ma'am, yes. Platelets ಕಿರುತಟ್ಟೆಗಳ ಉತ್ಪತ್ತಿಗೆ ಸಹಾಯವನ್ನ ಮಾಡ್ತದ, ಕಿರುತಟ್ಟೆಗಳ ಉತ್ಪತ್ತಿಗೆ ಸಹಾಯವನ್ನ ಮಾಡ್ತದ. ಎಸ್, ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ಉತ್ಪತ್ತಿಗೆ ಸಹಾಯವನ್ನ ಮಾಡ್ತಕ್ಕಂಥದ್ದು. ಮ್ಯಾಮ್ how ma'am, ಹೌದು, ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಕ್ಕಂಥದ್ದು ಮ್ಯಾಮ್ ಇದು? ಹೌದು, ಇವೆಲ್ಲ ಎಲ್ಲಿ ಫಾರ್ಮ್ ಆಗ್ತಾವ್ರಿ? RBC, WBC, ಪ್ಲೇಟ್ಲೆಟ್ಸ್ಗಳು. ಬೋನು, ಎಲುಬು, ಎಲುಬಿನ ಎಜ್ಜಿಗೆ ಏನಾಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಬೋನ್ ಮ್ಯಾರೋ ಇರ್ತಕ್ಕಂಥದ್ದು. ಇಲ್ಲೇನಿದೆ ಬೋನ್ ಮ್ಯಾರೋ, ಅಸ್ಥಿ ಮಜ್ಜೆ ಅಂತಂದು ಹೇಳಿ ಕರಿತೀರಿ. ಏನ್ ಕರಿತೀರಿ ಇದಕ್ಕೆ? ಅಸ್ಥಿ ಮಜ್ಜೆ. This is bone marrow, bone marrow, ಅಸ್ಥಿ ಮಜ್ಜೆ. ಅಸ್ಥಿ ಮಜ್ಜೆಯಲ್ಲಿ ಏನು ಉತ್ಪತ್ತಿ ಆಗ್ತಾವ್ರಿ? RBC, WBC, ಪ್ಲೇಟ್ಲೆಟ್ಸ್ಗಳು ಉತ್ಪತ್ತಿ ಆಗ್ತಾವ. ಹಾಗಾದ್ರ RBC ನಮ್ಮ ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಕಿರುತಟ್ಟೆಗಳು ಉತ್ಪತ್ತಿ ಆಗ್ಲಿಕ್ಕೆ ಯಾವ್ದು ಸಹಾಯ ಮಾಡ್ತದ? ಬೋನ ಹೆಲ್ಪ್ ಮಾಡ್ತದ. ಒಂದ್ ಥಿಂಗ್ ನೆನ್ಪಿಟ್ಕೊಳ್ರಿ, ಸ್ಮಾಲ್ ಬೋನ್ಯಾಗ ಈ ಸ್ಮಾಲ್ ಬೋನ್ನೊಳಗ ಈ RBC, WBC, ಪ್ಲೇಟ್ಲೆಟ್ಸ್ಗಳು ಉತ್ಪತ್ತಿ ಆಗ ಯಾವಾಗಲೂ ಲಾಂಗ್ ಬೋನ್ಯಾಗ ಮಾತ್ರ ಏನ್ ಆಗ್ತಾವ ಅಂದ್ರೆ ಫಾರ್ಮೇಷನ್ ಆಗ್ತಾವ. ಇದು ನೆನ್ಪಿಟ್ಕೊಳ್ರಿ. ಹೌದು. ಅದ್ರ ಜೊತೆಗೆ ಇದೇನ್ ಮಾಡ್ತದ? It gives protection to vital organs. ನನ್ನ ದೇಹದಲ್ಲಿರ್ತಕ್ಕಂತಹ ಜೈವಿಕ ಅಂಗಗಳಿಗೆ ರಕ್ಷಣೆಯನ್ನ ಕೊಡ್ತದ ಎಲುಬು. It gives protection to vital organs. ಜೈವಿಕ ಅಂಗಗಳಿಗೆ ರಕ್ಷಣೆಯನ್ನ ನೀಡುವುದು. How ma'am? Heart ಅದರಿ? ಎಸ್ ಅದರಿ. ಹಾರ್ಟ್ನಾಗ ಏನದರಿ? ಹಾರ್ಟ್ನಾಗ ಏನದರಿ? ಬ್ಲಡ್ ಸರ್ಕ್ಯುಲೇಷನ್ ಐತ್ರಿ, ಮತ್ತೇನೇನೈತಿ? ಹೌದು. ಸೊ ಹಾರ್ಟನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು. ಹಾರ್ಟ್ ಎಲ್ಲಿದೆ ರೀ ನಂದು? ರಿಬ್ ಕೇಜ್ ಒಳಗೈತಿ, ಐತ್ರಿ. ನನ್ನ ವೈಟಲ್ ಆರ್ಗನ್ಸ್ಗಳನ್ನ, ನನ್ನ ಜೈವಿಕ ಅಂಗಗಳನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಯಾವುದು? ರಿಬ್ ಕೇಜ್. ಹೌದು. ನನ್ನ ಒಂದು ಎದೆಗೂಡಿನ ಎಲುಬು ಏನ್ ಮಾಡುತ್ತೆ?
ನನ್ನ ಹಾರ್ಟ್ಗೆ, ಹೃದಯಕ್ಕೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು, ನನ್ನ ಲಂಗ್ಸ್ಗಳಿಗೆ, ಶ್ವಾಸಕೋಶಕ್ಕೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು ಯಾವುದು? ಪಕ್ಕೆಲುಬುಗಳು, ಎದೆಗೂಡಿನ ಎಲುಬುಗಳು. ಹಾಗಂದ್ರೆ ನನ್ನ ಬೋನ್ಸ್, ಎದೆಗೂಡಿನ ಎಲುಬುಗಳು ಎದರಿಂದ ಆಗ್ಯಾವ್ರಿ? ಬೋನ್ಸ್ ಇಂದ ಆಗ್ಯಾವ. ಹೌದು. ಹಾಗಂದ್ರೆ ನನ್ನ ಹೃದಯಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು, ನನ್ನ ಲಂಗ್ಸಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು, ಜೊತೆಗೆ ನನ್ನ ಬ್ರೈನಿಗೆ, ನನ್ನ ಮಿದುಳಿಗೆ, ಮಿದುಳು ವೈಟಲ್ ಆರ್ಗನ್, ಮಿದುಳು, ನನ್ನ ಬ್ರೈನಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಯಾವ್ದ್ರಿ? ಸ್ಕಲ್ ರೀ, ತಲೆಬುರುಡಿ, ತಲೆಬುರುಡೆ, ತಲೆಬುರುಡೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು. ಹಾಗಾದ್ರೆ ಬೋನ್ ಏನ್ ಮಾಡುತ್ತೆ? ನನ್ನ ವೈಟಲ್ ಆರ್ಗನ್ಸ್ಗಳಿಗೆ ರಕ್ಷಣೆಯನ್ನ ಕೊಡುತ್ತೆ. ಹೌದಾ? ಬೋನ್ ಸ್ಟಡಿಗೆ ಏನಂತ ಕರೆದೆ? ಆಸ್ಟಿಯಾಲಜಿ. ಬೋನ್ ಡಿಸೀಸ್ ಸ್ಟಡಿಗೆ ಏನ್ ಕರೆದೆ? ಆರ್ಥ್ರಾಲಜಿ ಅಂತ ಹೇಳಿ ಕರೆದೆ. ಬೋನ್ ನನಗೆ ಎದಕ್ ಬೇಕು? ನನ್ನ ದೇಹಕ್ಕೆ ರಿಜಿಡಿಟಿ, ಕಾಠಿಣ್ಯತೆಯನ್ನ ಕೊಡ್ತದ. ಬೋನ್ ಎದಕ್ಕೆ ಹೆಲ್ಪ್ ಮಾಡ್ತದ? ಬ್ಲಡ್ ಸೆಲ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದೆ. ಯಾವ ಬ್ಲಡ್ ಸೆಲ್ಸು? RBC, WBC, ಪ್ಲೇಟ್ಲೆಟ್ಸ್ಗಳ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದ. ಅದ್ರ ಜೊತೆಗೆ ಬೋನ್ ಏನ್ ಮಾಡ್ತದ? ನನ್ನ ವೈಟಲ್ ಆರ್ಗನ್ಸ್ಗಳಿಗೆ ರಕ್ಷಣೆಯನ್ನ ಕೊಡ್ತದ. ನನ್ನ ಜೈವಿಕ ಅಂಗಗಳಾದಂತಹ ಹೃದಯ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಬ್ರೈನ್ ಆಗಿರ್ಬೋದು, ಅದೆಲ್ಲದಕ್ಕೂ ಏನ್ ಮಾಡ್ತದ ಅಂತಂದು ಹೇಳಿದ್ರ ರಕ್ಷಣೆಯನ್ನ ನೀಡ್ತದ. ಅದ್ರ ಜೊತೆಗೆ ಮತ್ತೇನ್ ಮಾಡ್ತದ ಇದು ಅಂತಂದು ಹೇಳಂದ್ರ ಬೋನ್ is hardest tissue ಅಂತಂದು ಹೇಳಿ ಕರಿತೀನಿ ನಾನು. ಎಲುಬು ಅತ್ಯಂತ ಗಟ್ಟಿಯಾಗಿರ್ತಕ್ಕಂತಹ ಹಾರ್ಡೆಸ್ಟ್ ಟಿಶ್ಯೂ, ಗಟ್ಟಿಯಾದಂತಹ ಅಂಗಾಂಶ, ಗಟ್ಟಿಯಾದ ಅಂಗಾಂಶ. ಮ್ಯಾಮ್ ಯಾಕ್ರಿ ಗಟ್ಟಿಯಾದಂತಹ ಅಂಗಾಂಶ? ಫಸ್ಟ್ ಅಂಗಾಂಶ ಅಂದ್ರೆ ಏನು? Tissue. Tissue is group of cell, group of cell, ಇದು ಕೋಶಗಳ ಗುಂಪು. ಅಗ್ರಿ? ಎಸ್. ಹೌದು. ಹಾಗಾದ್ರೆ ಕೋಶಗಳ ಗುಂಪು ಐತಂದ್ರೆ ಬೋನ್ ಒಳಗ ಸೆಲ್ಸ್ ಅದಾವ್ರಿ? ಅದಾವ್ರಿ ಮ್ಯಾಮ್. ಬೋನಲ್ಲಿ ಇರ್ತಕ್ಕಂತಹ ಸೆಲ್ಸ್ ಯಾವ್ಯಾವ್ರಿ ಮ್ಯಾಮ್? ಆಸ್ಟಿಯೋಸೈಟ್ಸ್ ಅಂಡ್ ಆಸ್ಟಿಯೋಕ್ಲಾಸ್ಟ್ಸ್. ನಮ್ಮ ಎಲುಬಿನಲ್ಲಿ ಇರ್ತಕ್ಕಂತಹ ಕೋಶಗಳು, ಎಲುಬಿನಲ್ಲಿ ಇರ್ತಕ್ಕಂತಹ ಕೋಶಗಳು ಆಸ್ಟಿಯೋಕ್ಲಾಸ್ಟ್, ಆಸ್ಟಿಯೋಕ್ಲಾಸ್ಟ್ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಮತ್ತೆ ಯಾವ್ದು ಇರ್ತಕ್ಕಂಥದ್ದು? ಆಸ್ಟಿಯೋಸೈಟ್ ಇರ್ತಕ್ಕಂಥದ್ದು. ಇವು ಈ ಸೆಲ್ ಗ್ರೂಪ್ ಇರೋದ್ರಿಂದ ಇದೇನಾಗ್ಯದ? ಟಿಶ್ಯೂ ಆಗ್ಯದ. ಹೌದು. ಎಂತ ಟಿಶ್ಯೂ ಆಗ್ಯದ? ಹಾರ್ಡೆಸ್ಟ್ ಟಿಶ್ಯೂ ಆಗ್ಯದ, ಗಟ್ಟಿಯಾದಂತಹ ಅಂಗಾಂಶ. ಅಂಗಾಂಶ ಅಂತ ಕರಿಬೇಕಂದ್ರೆ ಅದು ಎದ್ರಿಂದ ಆಗಿರ್ಬೇಕ್ರಿ? ಗ್ರೂಪ್ ಆಫ್ ಸೆಲ್ಸ್ ಇಂದ ಆಗಿರ್ಬೇಕು. ಹಾಗಾದ್ರೆ ಸೆಲ್ಸ್ ಅದಾವೇನ್ರಿ ಮ್ಯಾಮ್ ಇದ್ರೊಳಗ? ಅದಾವ್. ಯಾವ ಸೆಲ್ಸ್ ಅದ? ಆಸ್ಟಿಯೋಕ್ಲಾಸ್ಟ್ ಅದ, ಆಸ್ಟಿಯೋಸ್ ಏನು ಸೈಟ್ಸ್ ಅದ. ಈ ಎರಡು ಸೆಲ್ಸ್ಗಳು ಏನಾಗಿ ಫಾರ್ಮ್ ಆಗಿದೆ? ಟಿಶ್ಯೂ. ಎಂತ ಟಿಶ್ಯೂ ಅದ? ಹಾರ್ಡೆಸ್ಟ್ ಟಿಶ್ಯೂ. ಇದು ಎಕ್ಸಾಮ್ ಅಲ್ಲಿ ಬಂದದ್ದು ಹಾರ್ಡೆಸ್ಟ್ ಟಿಶ್ಯೂ ಯಾವುದು ಅಂತ ಹೇಳಿ ಕೇಳಿರ್ತಕ್ಕಂಥದ್ದು ಎಕ್ಸಾಮ್. ಹೌದು. ಅದ್ರ ಜೊತೆಗೆ ಮತ್ತ ಬೋನಲ್ಲಿ ಇರ್ತಕ್ಕಂತಹ ಖನಿಜಾಂಶಗಳು ಯಾವ್ಯಾವು? Minerals found in bone. ನಮ್ಮ ಎಲುಬಿನಲ್ಲಿರ್ತಕ್ಕಂತಹ ಖನಿಜ ಪದಾರ್ಥಗಳು. ಮ್ಯಾಮ್ ಬೋನ್ನೊಳಗೂ ಖನಿಜಗಳದಾವೆ. ಎಸ್ ಪುಟ. Bone is made up of calcium carbonate and calcium phosphate. ಹೌದಾ? ಹಾಗಾದ್ರೆ ಇದರಲ್ಲಿ ಇರ್ತಕ್ಕಂತಹ ಮಿನರಲ್ಸ್ ಯಾವುದು? ಮಿನರಲ್ಸ್ ನಾ ಹೇಳಿದ್ನರಿ ಈಗ. ಯಾವ್ದ್ಯಾವ್ದು ಹೇಳಿದೆ? ಕ್ಯಾಲ್ಸಿಯಂ ಹೇಳಿದೆ, ಅದ್ರ ಜೊತೆಗೆ ಫಾಸ್ಫರಸ್ ಹೇಳಿದೆ. ಕ್ಯಾಲ್ಸಿಯಂ ಹೇಳಿದೆ, ಮತ್ತೇನ್ ಹೇಳಿದೆ ಕಂದ? ಫಾಸ್ಫರಸ್ ಹೇಳಿದೆ.
Phosphorus, calcium. Ma'am ಎರಡು ಏನ್ ಮಾಡ್ತಾವ್ರಿ? ಕ್ಯಾಲ್ಸಿಯಮ್ಮು ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದೆ. ಸಾರಿ, ಫಾಸ್ಫರಸ್ಸು ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದೆ. ಬೋನ್ ಫಾರ್ಮೇಷನ್, ಎಲುಬುಗಳ ಉತ್ಪತ್ತಿಗೆ ಸಹಾಯ ಮಾಡ್ತಕ್ಕಂತಹ, ಎಲುಬುಗಳ ಉತ್ಪತ್ತಿಗೆ ಸಹಾಯ ಮಾಡ್ತಕ್ಕಂತಹ ಖನಿಜ ಯಾವುದು? ಫಾಸ್ಫರಸ್. ಎಲುಬುಗಳ ಕಾಠಿಣ್ಯತೆಗೆ ಕಾರಣ ಆಗಿರ್ತಕ್ಕಂತಹ ಖನಿಜ ಯಾವುದು? Calcium. It gives rigidity, gives rigidity to bones. ಎಲುಬುಗಳಿಗೆ ಕಾಠಿಣ್ಯತೆಯನ್ನು ನೀಡ್ತದೆ. ಹೌದು. ಬೋನ್ ಏನಾಗ್ಯದ? ಟಿಶ್ಯೂ ಆಗ್ಯದ. ಎಂಥ ಟಿಶ್ಯೂ ಆಗ್ಯದ? ಹಾರ್ಡೆಸ್ಟ್ ಟಿಶ್ಯೂ ಆಗ್ಯದ. ಯಾಕೆ ಟಿಶ್ಯೂ ಆಗ್ಯದ? ಸೆಲ್ಸ್ ಅದಾವ. ಯಾವ ಸೆಲ್ಸ್ ಅದಾವ? ಆಸ್ಟಿಯೋಸೈಟ್, ಆಸ್ಟಿಯೋಕ್ಲಾಸ್ಟ್. ಬೋನ್ ಒಳಗೆ ಮಿನರಲ್ಸ್ ಪ್ರೆಸೆಂಟ್ ಅದಾವೇನ್ರಿ ಮ್ಯಾಮ್? ಅದಾವ್ರಿ. ಯಾಕ? Bone is made up of calcium carbonate and calcium phosphate. ಹೌದು. ಹಾಗಂದ್ರೆ ಯಾವ ಮಿನರಲ್ಸ್ ಅದಾವ? ಕ್ಯಾಲ್ಸಿಯಂ ಐತಿ, ಫಾಸ್ಫರಸ್ ಐತಿ. ಕ್ಯಾಲ್ಸಿಯಂ ಬೋನ್ಸ್ಗೆ ಎದಕ್ಕೆ ಹೆಲ್ಪ್ ಮಾಡ್ತದ? ಬೋನ್ ಫಾರ್ಮೇಶನ್, ಎಲುಬುಗಳ ನಿರ್ಮಾಣಕ್ಕೆ ಸಹಾಯವನ್ನ, ಸಾರಿ, ಎಲುಬುಗಳ ಕಾಠಿಣ್ಯತೆಗೆ ಸಹಾಯವನ್ನ ಮಾಡ್ತದ. ಎಲುಬುಗಳ ಉತ್ಪತ್ತಿಗೆ ಯಾವುದು ಸಹಾಯ ಮಾಡ್ತಕ್ಕಂಥದ್ದು? ಫಾಸ್ಫರಸ್. ಫಾಸ್ಫರಸ್ ಹೆಲ್ಪ್ ಮಾಡ್ತಕ್ಕಂಥದ್ದು. ಹೌದು. ಮತ್ತೊಂದು ಕ್ವಶನ್ ಬರ್ತದ. ಏನ್ ಕ್ವಶನ್ ಬರ್ತದ? The bone salt, ಎಲುಬುಗಳಲ್ಲಿ ಇರ್ತಕ್ಕಂತಹ ಲವಣ ಯಾವುದು? ಬೋನ್ ಸಾಲ್ಟ್, ಎಲುಬಿನಲ್ಲಿರ್ತಕ್ಕಂತಹ ಲವಣ ಯಾವುದು? ಮ್ಯಾಮ್ ಇದನ್ನು ಕ್ವಶನ್ ಕೇಳ್ತಾರೆ. ಎಸ್, ಎಲುಬಿನಲ್ಲಿರ್ತಕ್ಕಂತಹ ಲವಣ ಯಾವುದು? ಮಿನರಲ್ಸ್ ಹೇಳೇನ್ರಿ? ಹೇಳ್ರಲ್ಲ, ಕ್ಯಾಲ್ಸಿಯಂ ಫಾಸ್ಫೇಟ್. ಬೋನ್ನಲ್ಲಿರ್ತಕ್ಕಂತಹ ಲವಣ ಯಾವುದು? Calcium phosphate. Calcium phosphate. ಹೌದು ಮ್ಯಾಮ್. ಬೋನ್ ನಿರ್ಮಾಣಕ್ಕೆ ಸಹಾಯ ಮಾಡ್ತಕ್ಕಂತಹ ವಿಟಾಮಿನ್ಸ್ಗಳು, vitamins that help in the formation of bones. Bone ಫಾರ್ಮೇಶನ್ಗೆ help ಮಾಡ್ತಕ್ಕಂತಹ ವಿಟಾಮಿನ್ಸ್ಗಳು ಯಾವ್ಯಾವ ಅದಾವ್ರಿ ಮ್ಯಾಮ್? ಹಾ, ಫಾರ್ಮೇಶನ್ಗೆ ವಿಟಾಮಿನ್ಸ್ ಹೆಲ್ಪ್ ಮಾಡ್ತಾವ್ರಿ ಮ್ಯಾಮ್? ಎಸ್, ಹೆಲ್ಪ್ ಮಾಡ್ತಾವ. ಯಾವ್ದು ನಿಮಗೆಲ್ಲರಿಗೂ ಗೊತ್ತದ? Vitamin D. Vitamin D ಎದಕ್ಕೆ ಹೆಲ್ಪ್ ಮಾಡ್ತದ? ಬೋನ್ ಫಾರ್ಮೇಶನ್ಗೆ ಹೆಲ್ಪ್ ಮಾಡ್ತದ. ಇದೇನ್ ಮಾಡ್ತದ? ಬೋನ್ಸ್ಗೆ ರಿಜಿಡಿಟಿ ಕೊಡ್ತದ. ವಿಟಾಮಿನ್ ಡಿ ಎಲುಬುಗಳಿಗೆ ಕಾಠಿಣ್ಯತೆಯನ್ನ ಒದಗಿಸ್ತದ. ಕಾಠಿಣ್ಯತೆ, it gives rigidity. ಹೌದು, ಕಾಠಿಣ್ಯತೆ. ಮ್ಯಾಮ್ ಒಂದನ್ರಿ? ಇಲ್ಲ, ಇನ್ನೂ ಅದ. Vitamin K. Vitamin K bone ಫಾರ್ಮೇಶನ್ಗೆ help ಮಾಡ್ತದ? ಎಸ್ ಕಂದ, ಹೆಲ್ಪ್ ಮಾಡ್ತದ. ವಿಟಮಿನ್ ಕೆ ಬೋನ್ ಫಾರ್ಮೇಶನ್ಗೆ ಹೆಲ್ಪ್ ಮಾಡ್ತದ. ಹೆಂಗ್ರಿ ಮ್ಯಾಮ್? ಇದು ಆಸ್ಟಿಯೋಕ್ಯಾಲ್ಸಿನ್ ಅಂತಕ್ಕಂಥ ಪ್ರೋಟೀನ್ ಫಾರ್ಮೇಶನ್ ಮಾಡ್ತದ. ಆಸ್ಟಿಯೋಕ್ಯಾಲ್ಸಿನ್.
ಆಸ್ಟಿಯೋಕ್ಯಾಲ್ಸಿನ್ ಅಂತಕ್ಕಂತಹ ಪ್ರೋಟೀನ್ ಫಾರ್ಮೇಶನ್ ಮಾಡ್ತದ. ಇದರಿಂದ ಏನಾಗ್ತದ? ಎಲುಬುಗಳ ನಿರ್ಮಾಣ ಆಗ್ತಕ್ಕಂಥದ್ದು. ಸೊ ನಮ್ಮ ಎಲುಬುಗಳ ನಿರ್ಮಾಣಕ್ಕೆ ಸಹಾಯ ಆಗ್ತಕ್ಕಂತಹ ವಿಟಾಮಿನ್ಸ್ಗಳು ಯಾವುವು? ವಿಟಮಿನ್ ಡಿ ಮತ್ತು ವಿಟಮಿನ್ ಕೆ. ವಿಟಮಿನ್ ಡಿ ಏನ್ ಮಾಡ್ತದ? ರಿಜಿಡಿಟಿ ಕೊಡ್ತದ. ವಿಟಮಿನ್ ಕೆ ಮಾಡ್ತದ, ಏನ್ ಮಾಡ್ತದ? ಆಸ್ಟಿಯೋಕ್ಯಾಲ್ಸಿನ್ ಅಂತಕ್ಕಂಥ ಪ್ರೋಟೀನ್ ಫಾರ್ಮೇಶನ್ ಮಾಡ್ತದ. ಇದರಿಂದ ಏನಾಗ್ತದ? ಬೋನ್ ಫಾರ್ಮೇಶನ್ ಆಗ್ತದ. ಬೋನ್ ಫಾರ್ಮೇಶನ್ಗೆ ಹೆಲ್ಪ್ ಮಾಡ್ತಕ್ಕಂಥದ್ದು. ಬೋನ್ ಫಾರ್ಮೇಶನ್ಗೆ ಹೆಲ್ಪ್ ಮಾಡ್ತಕ್ಕಂಥ ಹಾರ್ಮೋನ್ಸ್ ಯಾವುದು? ಹೇ ಮ್ಯಾಮ್, ಹಾರ್ಮೋನ್ಸ್ ಅದಾವ್ರಿ? ಎಸ್, ಬೋನ್ ಫಾರ್ಮೇಶನ್ಗೆ ಹೆಲ್ಪ್ ಮಾಡ್ತಕ್ಕಂಥ ಹಾರ್ಮೋನುಗಳು. ಹೌದು, ಎಲುಬುಗಳ ಉತ್ಪತ್ತಿಗೆ ಸಹಾಯ ಮಾಡ್ತಕ್ಕಂತಹ ಹಾರ್ಮೋನ್ಗಳು ಯಾವುವು? ಕ್ಯಾಲ್ಸಿಟೋನಿನ್ ಹಾರ್ಮೋನ್. ಕ್ಯಾಲ್ಸಿಟೋನಿನ್ ಹೆಸರು ಕೇಳಿ? Yes ma'am. ಎಲ್ಲದ ಕ್ಯಾಲ್ಸಿಟೋನಿನ್ ಹಾರ್ಮೋನ್ ಎಲ್ಲಿ ಫಾರ್ಮೇಶನ್ ಆಗ್ತದ? ಥೈರಾಯ್ಡ್ ಗ್ರಂಥಿ ಒಳಗ ಉತ್ಪತ್ತಿ ಆಗ್ತದ. ಥೈರಾಯ್ಡ್ ಗ್ರಂಥಿ ಒಳಗ ಏನಾಗ್ತದ ಅಂತಂದು ಹೇಳಂದ್ರ ಎರಡು ಹಾರ್ಮೋನ್ ಫಾರ್ಮೇಶನ್ ಆಗ್ತದೆ, ಒಂದು ಥೈರಾಕ್ಸಿನ್ ಮತ್ತೊಂದು ಕ್ಯಾಲ್ಸಿಟೋನಿನ್. ಥೈರಾಕ್ಸಿನ್ ಅಂದ್ರೆ ಏನು? T3, T4, TSH. ಹೌದು, ಅದು ಗ್ರೂಪ್ ಆಫ್ ಹಾರ್ಮೋನ್ಸ್ ಐತೆ ಅದ್ರೊಳಗೆ. ಒಂದು T3 ಐತಿ, ಒಂದು T4 ಐತಿ, ಒಂದು TSH. ಅದನ್ನ ಬಿಟ್ಟರೆ ಮತ್ತೆ ಯಾವ್ದದ? ಕ್ಯಾಲ್ಸಿಟೋನಿನ್. ಹೌದು, ಅತಿ ಹೆಚ್ಚಿನ ಪ್ರಮಾಣದಲ್ಲಿ 98%, 92% ಏನಾಗಿರ್ತಕ್ಕಂಥದ್ದು ಥೈರಾಕ್ಸಿನ್ ಹಾರ್ಮೋನ್ ಫಾರ್ಮೇಷನ್ ಅಂತಂದ್ರೆ 8% ಅಲ್ಲಿ calcitonin hormone formation, less, very less ಕ್ವಾಂಟಿಟಿಯಲ್ಲಿ ಏನಾಗಿರ್ತಕ್ಕಂಥದ್ದು ಕ್ಯಾಲ್ಸಿಟೋನಿನ್ ಹಾರ್ಮೋನ್ ಫಾರ್ಮೇಷನ್ ಆಗ್ತದ. ಇದೇನ್ ಮಾಡ್ತದ? ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದ. How ma'am? ಹೌದು, ಇದ್ರ ಕೆಲಸ ಏನು? ಇದ್ರ ಕೆಲಸ ಏನು ಕ್ಯಾಲ್ಸಿಟೋನಿನ್ ಹಾರ್ಮೋನ್? ಬ್ಲಡ್ ಅಲ್ಲಿ ಇರ್ತಕ್ಕಂಥ ಎಕ್ಸಸ್ ಕ್ಯಾಲ್ಸಿಯಂ ಅನ್ನ ಬೋನಿಗೆ ಫಾರ್ಮ್ ಏನ್ ಮಾಡ್ತದ? ಟ್ರಾನ್ಸ್ಫರ್ ಮಾಡ್ತದ. ನಮ್ಮ ರಕ್ತದಲ್ಲಿರ್ತಕ್ಕಂತಹ ಅತಿ ಹೆಚ್ಚಿನ ಪ್ರಮಾಣದ ಕ್ಯಾಲ್ಸಿಯಂ ಅನ್ನ ಏನ್ ಮಾಡ್ತದ ಅಂತಂದ್ರೆ ಬೋನಿಗೆ ಟ್ರಾನ್ಸ್ಫರ್ ಮಾಡ್ತದ. ಎಕ್ಸಸ್ ರಕ್ತದಲ್ಲಿರ್ತಕ್ಕಂತಹ ಏನಾಗಿರ್ತಕ್ಕಂಥದ್ದು ಎಕ್ಸಸ್ ಕ್ಯಾಲ್ಸಿಯಂ ಅನ್ನ ಬ್ಲಡ್ ಅಲ್ಲಿರ್ತಕ್ಕಂಥದ್ದು ಎಲ್ಲಿಗೆ? ಬೋನ್ಸಿಗೆ ಟ್ರಾನ್ಸ್ಫರ್ ಮಾಡ್ತದೆ. ಹೌದು, ಹಿಂಗಾಗಿ ಅದು ಸಹ ಏನ್ ಮಾಡ್ತದ? ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದ. ಬಿಟ್ರೆ ಯಾವ್ದು ಮಾಡ್ತದ್ರಿ ma'am? PTH hormone, PTH hormone, PTH parathyroid hormone, parathyroid hormone. Ma'am ಇದನ್ನು ಕೇಳೇನ್ರಿ ಎಲ್ಲೋ, ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಹೆಸರು ಕೇಳೇನ್ರಿ. ಹೌದು, ನಿಮ್ಮ ಥೈರಾಯ್ಡ್ ಗ್ರಂಥಿಯ ಹಿಂಭಾಗದಲ್ಲಿ ಮತ್ತೊಂದು ಸಿಗ್ತದೆ ನನಗೆ ಗ್ಲ್ಯಾಂಡು, ಯಾವುದದು? PTH hormone. ಇದು ಸಹ ಏನ್ ಮಾಡ್ತದ ಅಂತಂದು ಹೇಳಿದ್ರ ಬೋನ್ ಫಾರ್ಮೇಷನ್ ಹೆಲ್ಪ್ ಮಾಡ್ತದ. ಹೌದು, ಅದ್ರ ಜೊತೆಗೆ ಒನ್ ಮೋರ್ ಇಂಪಾರ್ಟೆಂಟ್, ಹೌದು, Estrogen hormone. Estrogen hormone bone formation help ಮಾಡ್ತದ. ಮ್ಯಾಮ್ ಹೆಂಗ್ರಿ? ಈಸ್ಟ್ರೋಜನ್ ಹಾರ್ಮೋನ್ ಏನ್ ಮಾಡ್ತದ ಅಂತಂದು ಹೇಳಿದ್ರ ಕ್ಯಾಲ್ಸಿಯಂ ರೆಗ್ಯುಲೇಟ್ ಮಾಡ್ತದ್ರಿ. ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನ ನಿಯಂತ್ರಣ ಮಾಡ್ತದ. ಹಿಂಗಾಗಿ ನಮ್ಮ ಎಲುಬುಗಳಿಗೆ ರಿಜಿಡಿಟಿಯನ್ನ ಕೊಡ್ತದ.
ಎಲುಬುಗಳಿಗೆ ರಿಜಿಡಿಟಿಯನ್ನು ಕೊಡ್ತಕ್ಕಂಥದ್ದು ಈಸ್ಟ್ರೋಜನ್. ನಮ್ಮ ಒಂದು ಬೋನ್ಗೆ, ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತಕ್ಕಂಥ ಹಾರ್ಮೋನ್ಸ್ ಯಾವುದು? ಕ್ಯಾಲ್ಸಿಟೋನಿನ್. ಮತ್ಯಾವುದು? ಪ್ಯಾರಾಥೈರಾಯ್ಡ್ ಹಾರ್ಮೋನ್. ಮತ್ಯಾವುದು? ಈಸ್ಟ್ರೋಜನ್. ನಮ್ಮ ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತಕ್ಕಂಥ ವಿಟಾಮಿನ್ಸ್ ಯಾವುದು? Vitamin D, vitamin K. ನಮ್ಮ ಬೋನ್ನಲ್ಲಿ ಇರ್ತಕ್ಕಂತಹ ಸಾಲ್ಟ್ ಯಾವ್ದಾಗಿರ್ತಕ್ಕಂಥದ್ದು? Calcium phosphate. ನಮ್ಮ ಬೋನಲ್ಲಿ ಇರ್ತಕ್ಕಂತಹ ಮಿನರಲ್ಸ್ ಯಾವುದು? ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್. ಕ್ಯಾಲ್ಸಿಯಂ ಎದಕ್ಕೆ ಹೆಲ್ಪ್ ಮಾಡ್ತದ? ನಮ್ಮ ಬೋನ್ ರಿಜಿಡಿಟಿಗೆ ಹೆಲ್ಪ್ ಮಾಡ್ತದ. ಫಾಸ್ಫರಸ್ ಎದಕ್ಕೆ ಹೆಲ್ಪ್ ಮಾಡ್ತದ? ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತದ. ನಮ್ಮ ದೇಹದಲ್ಲಿರ್ತಕ್ಕಂಥ ಹಾರ್ಡೆಸ್ಟ್ ಟಿಶ್ಯೂ ಯಾವ್ದಾಗಿರ್ತಕ್ಕಂಥದ್ದು? ಬೋನ್ ಆಗಿರ್ತಕ್ಕಂಥದ್ದು. ಹೌದು, ಹಾರ್ಡೆಸ್ಟ್ ಟಿಶ್ಯೂ ಅದಂದ್ರೆ ಅದರೊಳಗೆ ಇರ್ತಕ್ಕಂತಹ ಸೆಲ್ಸ್ ಯಾವುದು? ಆಸ್ಟಿಯೋಸೈಟ್ಸ್ ಮತ್ತು ಆಸ್ಟಿಯೋಕ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಹೌದ್ರಿ? ಬೋನ್ ಸ್ಟಡಿಗೆ ಏನಂತ ಕರೆದೆ ನಾನು? ಆಸ್ಟಿಯಾಲಜಿ ಅಂತಂದು ಹೇಳಿ ಕರೆದಿರ್ತಕ್ಕಂಥದ್ದು. ಹೌದು, ಅದ್ರ ಜೊತೆಗೆ ಬೋನಲ್ಲಿ ಇರ್ತಕ್ಕಂತಹ ಪ್ರೋಟೀನ್ ಆಸ್ಟಿಯೋಕ್ಯಾಲ್ಸಿನ್, ಆಸಿನ್ ಪ್ರೋಟೀನ್ ಅಂತಂದು ಹೇಳಿ ಕರಿಬೋದು, ಕೊಲಾಜಿನ್ ಪ್ರೋಟೀನ್ ಅಂತ ಹೇಳಿ ಕರಿಬೋದು, ಏನು ತೊಂದರೆ ಇಲ್ಲ ಅದರಲ್ಲಿ. ಹೌದು, ಟೋಟಲ್ ನಮ್ಮ ದೇಹದಲ್ಲಿರ್ತಕ್ಕಂತಹ ಎಲುಬುಗಳ ಸಂಖ್ಯೆ ಎಷ್ಟು? Number of bones. ಮಾನವನ ದೇಹದಲ್ಲಿರ್ತಕ್ಕಂತಹ ಎಲುಬುಗಳ ಸಂಖ್ಯೆ ಅಡಲ್ಟ್ ಅಲ್ಲಿ ಕೇಳ್ತಾ ಇದ್ದೀನಿ ನಾನು, ಪ್ರೌಢಾವಸ್ಥೆಗೆ ಬಂದಂಥವರಲ್ಲಿ ಅಡಲ್ಟ್ ಬೋನ್ ನಂಬರ್ ಎಷ್ಟಿರ್ತಕ್ಕಂಥದ್ದು? 206 ಇರ್ತಕ್ಕಂಥದ್ದು. ಪ್ರೌಢರಲ್ಲಿ ಕಂಡು ಬರ್ತಕ್ಕಂತಹ ಎಲುಬುಗಳ ಸಂಖ್ಯೆ 206. ಇನ್ಫ್ಯಾಂಟಲ್ಲಿ ಎಷ್ಟಿರ್ತಕ್ಕಂಥದ್ದು? ನವಜಾತ ಶಿಶುವಿನಲ್ಲಿ ಎಷ್ಟಿರ್ತಕ್ಕಂಥದ್ದು? ಇನ್ಫ್ಯಾಂಟಲ್ಲಿ ಎಷ್ಟು ಎಲುಬುಗಳು ಸಿಗ್ತಕ್ಕಂಥದ್ದು? 270ರಿಂದ 300, 270 to 300, 270 to 300. Ma'am, ನಮ್ಮಲ್ಲಿ ಇನ್ನೂ ಒಂದು ಕ್ವಶನ್ ಬರ್ತದೆ, ಏನು? 5 ಇಯರ್ಸ್ ಕಿಡ್ಡಲ್ಲಿ, 5 ವರ್ಷದ ಮಗುವಿನಲ್ಲಿ ಇರ್ತಕ್ಕಂತಹ ಎಲುಬುಗಳ ಸಂಖ್ಯೆ ಎಷ್ಟು? ಎಕ್ಸಾಮಲ್ಲಿ ಬಂದದ್ರಿ ಇದು. 5 ಇಯರ್ಸ್ 208, 208. ಹೌದ್ರಿ? ಹಾ, ಅದ್ರ ಜೊತೆಗೆ ಮ್ಯಾಮ್ ಈ 206 ಅನ್ನ ಕ್ಲಾಸಿಫೈ ಮಾಡಿದ್ರೆ 206 ಎಲುಬುಗಳು. ಅಡಲ್ಟ್ಸ್ ಅಲ್ಲಿ ಎಷ್ಟಿದಾವ್ರಿ? 206, 206 ಎಲುಬುಗಳು ಇರ್ತಕ್ಕಂಥದ್ದು. 206 ಎಲುಬುಗಳನ್ನ ಕ್ಲಾಸಿಫೈ ಮಾಡ್ತೀನಿ ನಾನೀಗ, ವರ್ಗೀಕರಣ ಮಾಡ್ತೀನಿ 206 ಅನ್ನು. ಹೌದು, 206 ಅನ್ನ ವರ್ಗೀಕರಣ ಮಾಡಿದಾಗ ಏನ್ ಮಾಡ್ತಕ್ಕಂಥದ್ದು? ಒಂದು ಆಕ್ಸಿಯಲ್ ಸ್ಕೆಲ್ಟಲ್ ಬೋನ್ ಅಂತ ಹೇಳಿ ಕರೀತಕ್ಕ ಸ್ಕೆಲ್ಟಲ್ ಸಿಸ್ಟಮ್, ಒಂದು ಅಪೆಂಡಿಕ್ಯುಲರ್ ಸ್ಕೆಲ್ಟಲ್ ಸಿಸ್ಟಮ್ ಅಂತ ಹೇಳಿ ಕರೀತಕ್ಕಂಥದ್ದು. ಅಪೆಂಡಿಕ್ಯುಲರ್ ಸ್ಕೆಲ್ಟಲ್ ಸಿಸ್ಟಮ್. ಆಕ್ಸಿಯಲ್ ಅಂದ್ರೆ ಅಕ್ಷಿಪಟಲ. ಹೌದು, ಅಕ್ಷಿಪಟಲ ವ್ಯವಸ್ಥೆ ಅಂದ್ರೆ ನನ್ನ ಆಕ್ಸಸ್ ಅಲ್ಲಿ ಬರ್ತಕ್ಕಂತಹ, ನನ್ನ ಮೇನ್ ಆಕ್ಸಸ್ ಅಲ್ಲಿ ಬರ್ತಕ್ಕಂತಹ ಬೋನ್ಸ್ಗಳು ಆಕ್ಸಿಯಲ್ ಬೋನ್ಸ್ಗಳು ಅಂತ ಹೇಳಿ ಕರಿತೀವಿ. ಮೇನ್ ಆಕ್ಸಸ್ ಅನ್ನ ಹೊರತುಪಡಿಸಿ, ಮೇನ್ ಆಕ್ಸಸ್ ಬಿಟ್ಟು ಯಾವ ಹೊರಗದವ್ರಿ? ಲೆಗ್ಗ ಮತ್ತ ಆರ್ಮ್, ಹ್ಯಾಂಡ್ ಆಗಿರ್ತಕ್ಕಂಥದ್ದು. ನಿನ್ನ ಕೈ ಮತ್ತು ಕಾಲುಗಳು ಏನಾಗಿರ್ತಕ್ಕಂಥದ್ದು ಮೇನ್ ಆಕ್ಸ್ ಬಿಟ್ಟು ಹೊರಗದಾವ. ಅದನ್ನ ಏನಂತ ಕರಿತೀನಿ ನಾನು? ಅಪೆಂಡಿಕ್ಯುಲರ್ ಅಂತಂದು ಹೇಳಿ ಕರಿತಕ್ಕಂಥದ್ದು. ಹೌದು. ಸೊ ಟೋಟಲ್ ಆಕ್ಸಿಯಲ್ ಬೋನ್ಸ್ಗಳ ಸಂಖ್ಯೆ ಎಷ್ಟು? 80 ಅದ, 80 ಅದ. ಹೌದು. ಟೋಟಲ್ ಅಪೆಂಡಿಕ್ಯುಲರ್ ಎಷ್ಟಾಗಿರ್ತಕ್ಕಂಥದ್ದು? 206 ಒಳಗ 80 ಮೈನಸ್ ಮಾಡ್ರಿ, ನನ್ನ ಮ್ಯಾಥ್ಸ್ ಭಾಳ ಡಲ್ ಅದ.
ಹೌದು, 206 ಒಳಗೆ 80 ಮೈನಸ್ ಮಾಡಿದ್ರೆ ಎಷ್ಟು ಬರ್ತದ? 126 ಬರ್ತದ, 126. ಎಷ್ಟಾತ್ರಿ? 206 ಆತು, 206 ಆತು. ಮ್ಯಾಮ್, ಈ ಎಕ್ಸಿಯಲ್ ಅನ್ನ ಪುನಃ ನಾನು ಏನು ಮಾಡ್ತೀನಿ ಅಂತಂದು ಹೇಳಂದ್ರೆ ಮತ್ತೆ ಕ್ಲಾಸಿಫೈ ಮಾಡ್ತೀನಿ. ಮತ್ತೆ ಏನು ಮಾಡಿರ್ತಕ್ಕಂಥದ್ದು? ಕ್ಲಾಸಿಫೈ ಅನ್ನ ಮಾಡ್ತೀನಿ ನಾನು ಎಕ್ಸಿಯಲ್ ಸ್ಕೆಲೆಟಲ್ ಸಿಸ್ಟಮ್ ಅನ್ನು. 80 ಕ್ಯಾಲ್ಕುಲೇಷನ್ ಕೊಡ್ಬೇಕಲ್ರಿ ನಿಮಗೆ, 80. ಏನು ಮಾಡ್ತೀನಿ ಇದನ್ನ? ಅಗೇನ್ ಸ್ಕಲ್ ಬೋನ್, ತಲೆ ಬುರುಡೆಯಲ್ಲಿ ಇರ್ತಕ್ಕಂತಹ ಎಲುಬುಗಳು ಎಷ್ಟಿದಾವೆ? 29, 29 ಆಕ್ಸಿಯಲ್ ಬೋನ್ಸ್. ಹೌದ್ರಿ? ಆಕ್ಸಿಯಲ್ ಬೋನ್ಸ್ ಬಿಟ್ರೆ ಸ್ಕಲ್ ಬೋನ್ 29, ಅದನ್ನ ಬಿಟ್ರೆ chest bone 25, chest bone 25. ಅದನ್ನ ಬಿಟ್ರೆ vertebral column, back bone ರೀ, ಬೆನ್ನುಹುರಿ, ಬೆನ್ನು ಎಲುಬುಗಳು, ಬೆನ್ನು ಎಲುಬುಗಳ ಸಂಖ್ಯೆ ಒಂದು 29 ಆತ್ರಿ, ಒಂದು 25 ಆತ್ರಿ, ಉಳಿದಿದೆ ಎಷ್ಟ್ರಿ? 26, 26. ಟೋಟಲ್ ಎಷ್ಟು ಸಿಕ್ತ್ರಿ? 80. ಟೋಟಲ್ ಎಷ್ಟು ಸಿಕ್ಕಿರ್ತಕ್ಕಂಥದ್ದು? 80. ಹೌದು. ಆಕ್ಸಿಯಲ್ ಸ್ಕೆಲೆಟಲ್ ಸಿಸ್ಟಮ್ ಅಲ್ಲಿ 80 ಬೋನ್ಗಳು ಬರ್ತಕ್ಕಂಥದ್ದು. 80ರಲ್ಲಿ ಸ್ಕಲ್ ಬೋನ್ ಎಷ್ಟು ಬರ್ತದ್ದು? 29. 29 ಅಲ್ಲಿ ಯಾವ್ಯಾವ ಬರ್ತಕ್ಕಂಥದ್ದು? ನನ್ನ ಕ್ರೇನಿಯಂ ಅಲ್ಲಿ, ತಲೆಬುರುಡಿರಿ, ಕ್ರೇನಿಯಂ ಅಲ್ಲಿ ಸ್ಕಲ್ ಬೋನ್, ಸ್ಕಲ್ ಬೋನ್ ಅಲ್ಲಿ ಕ್ರೇನಿಯಂ ಬರ್ತಕ್ಕಂಥದ್ದು. ಇದು ಕಂಪ್ಲೀಟ್ ಆಗಿ ಕನ್ಸಿಡರ್ ಮಾಡ್ತೀನಿ ನಾನು ಇದನ್ನು ಕಂಪ್ಲೀಟ್ ಆಗಿ. ಇವನ್ ಈ ನೆಕ್ಕನ್ನು ಕನ್ಸಿಡರ್ ಮಾಡಿ ಏನಂತಂದು ಹೇಳಿ ಕರಿತೀನಿ ಅಂತಂದು ಹೇಳಿದ್ರೆ ನಾನು ಸ್ಕಲ್ ಬೋನ್ ಅಂತಂದು ಹೇಳಿ ತಗೋತೀನಿ. ಹೌದು. ಕ್ರೇನಿಯಂ ಅಲ್ಲಿ 8 ಬೋನ್ಸ್ ಬರ್ತಕ್ಕಂಥದ್ದು. ತಲೆಬುರುಡೆಯಲ್ಲಿ ಎಷ್ಟು ಅದಾವ್ರಿ? 8 ಬೋನ್ ಅದಾವ. ಹೌದು. ಫೇಶಿಯಲ್ ಬೋನ್, ಮುಖದಲ್ಲಿ ಫೇಶಿಯಲ್ ಬೋನ್ಗಳ ಸಂಖ್ಯೆ ಎಷ್ಟು ಸಿಗ್ತಕ್ಕಂಥದ್ದು? 14. ಇಯರ್ ಬೋನ್, ಇಯರ್ ಬೋನ್ ಒಂದ್ ಕಿವಿಯಾಗ 3 ರೀ, ಇನ್ನೊಂದು ಕಿವಿಯಾಗ 3, ಟೋಟಲ್ 6 ರೀ. ಹೌದು. ಟೋಟಲ್ ಎಷ್ಟಾಗಿರ್ತಕ್ಕಂಥದ್ದು? 6. ಹೌದು. ಅದನ್ನ ಬಿಟ್ರೆ ಥ್ರೋಟ್ ಬೋನ್, ನನ್ನ ಗಂಟಲ್ನಲ್ಲಿ ಇರ್ತಕ್ಕಂಥ ಬೋನ್, ಇದಕ್ಕೆ ಹಯಾಡ್ ಬೋನ್ ಅಂತ ಹೇಳಿ ಕರೀತಕ್ಕಂಥದ್ದು. This is called. ಹೌದು. ಎಷ್ಟಾಯ್ತು? 20, 28, 29. ಹೌದು. ಸ್ಕಲ್ಲಲ್ಲಿ ಇರ್ತಕ್ಕಂಥ ಬೋನ್ಗಳ ಸಂಖ್ಯೆ ಎಷ್ಟಾಗಿರ್ತಕ್ಕಂಥದ್ದು? 29. ಸಿಕ್ತಾ? ಎಸ್, ಸಿಗ್ತಾ ಇದೆ. ಚೆಸ್ಟ್ ಬೋನಿಗೆ ಬಂದ್ರೆ ಎದೆ ಗೂಡಿನಲ್ಲಿ ಇರ್ತಕ್ಕಂಥ ಎಲುಬು 12 ಪೇರ್ ರಿಬ್ಸ್ ಸಿಗ್ತಾವ್ರಿ. 12 ಪೇರ್ಸ್ ರಿಬ್ಸ್. ಪಕ್ಕೆಲುಬುಗಳು 12 ಜೊತೆ. 12 ಜೊತೆ ಅಂದ್ರೆ ಎಷ್ಟಾತ್ರಿ? 24. 24 ಅಂಟ್ಕೊಂಡಿರ್ಬೇಕಲ್ರಿ, ಎದಕ್ಕರ ಅಂಟ್ಕೋಬೇಕಲ್ಲ. ಇನ್ನ 12 ಪೇರ್ ರಿಬ್ಸ್ ಎದಕ್ಕೆ ಅಂಟ್ಕೊಂಡವ್ರಿ? ಸ್ಟರ್ನಮ್ ಮಧ್ಯದಲ್ಲಿ ಒಂದು ಬೋನ್ ಬರ್ತಕ್ಕಂಥ, ಅದಕ್ಕೆ ಏನಂತ ಕರಿತಿ? ಸ್ಟರ್ನಮ್, ಸ್ಟರ್ನಮ್ ಬೋನ್ ಅಂತ ಹೇಳಿ ಕರಿತಕ್ಕಂಥದ್ದು. ಹೌದು. ಅಥವಾ chest bone, sternum or chest bone ಎಷ್ಟದ? ಒಂದದ.
ಒಂದದ. ಟೋಟಲ್ ಎಷ್ಟಾತ್ರಿ? 24 1 25 ಚೆಸ್ಟ್ ಬೋನ್ಗಳು, 25 ಚೆಸ್ಟ್ ಬೋನ್. ಹೌದು. ಇನ್ನು ವರ್ಟಿಬ್ರಲ್ ಕಾಲಮ್ ಬ್ಯಾಕ್ ಬೋನಿಗೆ ಬರೋಣ. ಬ್ಯಾಕ್ ಬೋನ್ 26 ಕ್ಲಾಸಿಫೈ ಮಾಡೋದಿಲ್ರಿ ಇದನ್ನ, ಮುಂದಿನ MCQ ಅಲ್ಲಿ ಕ್ಲಾಸಿಫೈ ಮಾಡ್ತೀನಿ. ವರ್ಟಿಬ್ರಲ್ ಕಾಲಮ್ 26. ಅಪೆಂಡಿಕ್ಯುಲರಿಗೆ ಬರೋಣ. ಅಪೆಂಡಿಕ್ಯುಲರ್ ಎಷ್ಟಿದಾವ? 126. 126 ಅಪೆಂಡಿಕ್ಯುಲರ್ನ ಅಂದ್ರ ಮೇನ್ ಆಕ್ಸ್ ಬಿಟ್ಟು, ಇಷ್ಟೊತ್ತನ ನಾ ಹೇಳಿದ್ದೆ ಯಾವುದು? ಮೇನ್ ಆಕ್ಸ್, ಸ್ಕಲ್ ಮೇನ್ ಆಕ್ಸ್ನಾಗೈತಿ, ಚೆಸ್ಟ್ ಮೇನ್ ಆಕ್ಸ್ನಾಗೈತಿ. ನನ್ನ ವರ್ಟಿಬ್ರಲ್ ಕಾಲಮ್ ಏನಾಗಿರ್ತಕ್ಕಂಥದ್ದು? ಮೇನ್ ಆಕ್ಸ್ ಅಲ್ಲಿ ಇರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ಕೈಯ ಕಾಲ ಅಪೆಂಡಿಕ್ಯುಲರ್ ಅಲ್ಲಿ ಲಿಮ್ಸ್ ಮತ್ತು ಗಿರ್ಡಲ್, ಇದನ್ನು ಎರಡು ಕೆಟಗರಿ ಮಾಡ್ತೀನಿ ನಾನು. ಒಂದು ಲಿಮ್ಸ್, ಮತ್ತೊಂದು ಗಿರ್ಡಲ್. ಹೌದು, ಲಿಮ್ಸ್ ಅನ್ನ ಪುನಃ ಎರಡು ಕೆಟಗರಿ ಮಾಡ್ತೀನಿ. ಒಂದು ಅಪ್ಪರ್ ಲಿಮ್ಸ್ ಮತ್ತು ಲೋವರ್ ಲಿಮ್ಸ್. ಒಂದು ಅಪ್ಪರ್ ಲಿಮ್ಸ್, ಮತ್ತೊಂದು ಲೋವರ್ ಲಿಮ್ಸ್. ಒಂದು ಅಪ್ಪರ್ ಲಿಮ್ಸ್ ಮತ್ತೊಂದು ಲೋವರ್ ಲಿಮ್ಸ್. ಅಪ್ಪರ್ ಲಿಮ್ಸ್ಗೆ ನಾವೇನಂತ ಕರಿತೀವಿ ಅಂತಂದ್ರೆ ಆರ್ಮ್ ರೀ ಅಥವಾ ಹ್ಯಾಂಡ್. ಲೋವರ್ ಲಿಮ್ಸಿಗೆ ಲೆಗ್. ಇದು ಹ್ಯಾಂಡ್ ರೀ, ಹ್ಯಾಂಡ್ ಬೋನ್ಸ್ ಬರ್ತಾವ್ರಿ ಇಲ್ಲಿ. ಇಲ್ಲೇ ಲೆಗ್ ಬೋನ್ಸ್ ಬರ್ತಾವ. ಇಲ್ಲೇ ಏನ್ ಬರ್ತಾವ? ಲೆಗ್ ಬೋನ್ಸ್ ಬರ್ತಾವ. ಒಂದ್ ಕೈ ಒಳಗ 30 ಬೋನ್ಸ್ ಬರ್ತಾವ್ರಿ. ಒಂದ್ ಹ್ಯಾಂಡ್ ಒಳಗೆ ಎಷ್ಟು ಬರ್ತಾವ್ರಿ? 30. ಹಂಗ ಇನ್ನೊಂದ್ ಹ್ಯಾಂಡ್ನಾಗ ಎಷ್ಟು ಬರ್ತಾವ? 30. ಟೋಟಲಿ ಅಪ್ಪರ್ ಲಿಮ್ನಾಗ ಎಷ್ಟು ಬರ್ತಾವ್ರಿ? 60. ಟೋಟಲ್ ಅಪ್ಪರ್ ಲಿಮ್ನಾಗ ಎಷ್ಟಾತು? 60. ಲೋವರ್ ಲಿಂಬಿಗೆ ಬರೋಣ. ಹೌದು, ಎರಡು ಕಾಲ್ ಅದಾವ್ರಿ. ಎರಡು ಕಾಲ್ ಒಳಗ ಒಂದ್ ಕಾಲಿಗೆ 30, ಒಂದ್ ಕಾಲಿಗೆ 30. ಟೋಟಲ್ ಎಷ್ಟಾತ್ರಿ? 60. ಟೋಟಲ್ 60. ಹೌದು, ಇಲ್ಲೇ 120 ಸಿಕ್ತ್ರಿ ನನಗೆ. 126 ಒಳಗ 120 ಇಲ್ಲಿ ಸಿಕ್ತು ಲೆಕ್ಕಾಚಾರ. ಮುಂದ ಗಿರ್ಡಲ್. ಮ್ಯಾಮ್ ಗಿರ್ಡಲ್ ಅಂದ್ರೆ ಏನ್ರಿ? ಕೈಯ ಕಾಲ ನಮ್ಮ ಮೇನ್ ಆಕ್ಸಿಗೆ ಜಾಯಿನ್ ಮಾಡಿಸ್ತದ. ನಮ್ಮ ಕೈ ಮತ್ತು ಕಾಲುಗಳನ್ನ ನನ್ನ ಮೇನ್ ಆಕ್ಸಿಗೆ ಜಾಯಿನ್ ಮಾಡಿಸ್ಬೇಕು. ಇಲ್ಲಿ ಜಾಯಿನ್ ಮಾಡಿಸ್ಲಿಕ್ಕತ್ತದಿಲ್ರಿ? ಹಾ, ಅದಕ್ಕೆ ಗಿರ್ಡಲ್ಸ್ಗಳು ಅಂತಂದು ಹೇಳಿ ಕರೀತಕ್ಕಂಥದ್ದು. The bone that connects arm and legs to main axis. The bone that connects arm and legs to main axis. ನಮ್ಮ ಕೈ ಮತ್ತು ಕಾಲುಗಳನ್ನ ನಮ್ಮ ಮುಖ್ಯ ಅಕ್ಷಿ, ಮುಖ್ಯ ಪಟಲಕ್ಕೆ, ಮುಖ್ಯ ಅಕ್ಷಿಗೆ, ಆಕ್ಸಸ್ಗೆ ಸೇರಿಸ್ತಕ್ಕಂಥದ್ದು ಗಿರ್ಡಲ್ ಅಂತ ಹೇಳಿ ಕರೀತಕ್ಕಂಥದ್ದು. ಎರಡದರ ಇದ್ರೊಳಗೆ ಗಿರ್ಡಲ್. ಒಂದು ಹ್ಯಾಂಡ್ ಗಿರ್ಡಲ್ ಬರ್ತದ, ಒಂದು ಲೆಗ್ ಗಿರ್ಡಲ್ ಬರ್ತದ, ಒಂದು ಲೆಗ್ ಗಿರ್ಡಲ್ ಬರ್ತದ. ಹೌದು, ಹ್ಯಾಂಡ್ ಗಿರ್ಡಲ್ನಾಗ ಎಷ್ಟು ಬೋನ್ಸ್ ಬರ್ತಾವ್ರಿ? ಹೌದು, ಇಲ್ಲ ಇಲ್ಲಿಂದ ಸೇರ್ಕೋತದ. ಇಲ್ಲಿಂದ ಒಂದು ಏನ್ ಬರ್ತದ? ಕಾಲರ್ ಬೋನ್ ಬರ್ತದ. ಇಲ್ಲಿಂದ ಒಂದು ಕಾಲರ್ ಬೋನ್ ಬರ್ತದ. ಕಾಲರ್ ಬಂದ ಬೋನ್ ಶೋಲ್ಡರ್ ಬೋನಿಗೆ ಸೇರ್ತದ. ಇಲ್ಲಿ ಎರಡು ಆತ್ರಿ, ಇಲ್ಲಿ ಎರಡು ಆತು. ಟೋಟಲ್ ಎಷ್ಟಾತ್ರಿ? ಹ್ಯಾಂಡ್ 4 ರೀ. ಟೋಟಲ್ ಎಷ್ಟಾತು? 4 ಆಗಿರ್ತಕ್ಕಂಥದ್ದು. 4 ಹ್ಯಾಂಡ್ ಗಿರ್ಡಲ್ 4. ಲೆಗ್ಗ ಎರಡು ಹಿಪ್ ಬೋನಿಗೆ ಲೆಗ್ ಗಿರ್ಡಲ್ ಅಂತ ಹೇಳಿ ಕರೀತಕ್ಕಂಥದ್ದು 2. ಟೋಟಲ್ ಎಷ್ಟಾತ್ರಿ? 60, 60, 120, 124, 126. ಹೌದು, ಅಪೆಂಡಿಕ್ಯುಲರ್ ಒಳಗೆ ಎಷ್ಟು ಸಿಕ್ಕಿರ್ತಕ್ಕಂಥದ್ದು ನನಗೆ? 126. 126 ಲೆಗ್ ಸಿಕ್ತ್ರಿ. ಅದರ ಜೊತೆ ಮೇನ್ ಆಕ್ಸಸ್ನೊಳಗೆ ಎಷ್ಟು ಇರ್ತಕ್ಕಂಥದ್ದು? ಸ್ಕಲ್ ಬೋನ್ಯಾಗ 29 ರೀ, ಚೆಸ್ಟ್ ಬೋನ್ಯಾಗ 25, ಅದ ವರ್ಟಿಬ್ರಲ್ ಕಾಲಮ್ನಾಗ ಎಷ್ಟು ರೀ? 26. ಹೌದು, ಟೋಟಲ್ ಇದು ನಮ್ಮ ಸ್ಕೆಲ್ಟಲ್ ಸಿಸ್ಟಮ್ ಅಲ್ಲಿ ನಮ್ಮ ಎಲುಬುಗಳು 206 ಎಲುಬುಗಳ ಸಂಖ್ಯೆ ಆಗಿರ್ತಕ್ಕಂಥದ್ದು.
ಹೌದು, ಬೋನ್ ಸ್ಟಡಿಗೆ ಏನಂತ ಕರೀತಾರ? ಬೋನಲ್ಲಿ ಇರ್ತಕ್ಕಂಥ ಮಿನರಲ್ಸ್ ಯಾವುದು, ಬೋನಲ್ಲಿ ಇರ್ತಕ್ಕಂತಹ ಸೆಲ್ಸ್ಗಳು ಯಾವುದಾಗಿರ್ತಕ್ಕಂಥದ್ದು, ಮಿನರಲ್ಸ್ಗಳು ಯಾವುದಾಗಿರ್ತಕ್ಕಂಥದ್ದು, ಪ್ರೋಟೀನ್ ಯಾವುದಾಗಿರ್ತಕ್ಕಂಥದ್ದು, ಬೋನಲ್ಲಿ ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತಕ್ಕಂಥ ವಿಟಾಮಿನ್ಸ್ಗಳು ಯಾವುದಾಗಿರ್ತಕ್ಕಂಥದ್ದು, ಬೋನ್ ಫಾರ್ಮೇಷನ್ಗೆ ಹೆಲ್ಪ್ ಮಾಡ್ತಕ್ಕಂತಹ ಹಾರ್ಮೋನ್ಸ್ಗಳು ಯಾವುದಾಗಿರ್ತಕ್ಕಂಥದ್ದು, ಟೋಟಲ್ ನಂಬರ್ ಆಫ್ ಬೋನ್ಸ್ ಎಷ್ಟಿರ್ತಕ್ಕಂಥದ್ದು. ಹೌದು, ಇಲ್ಲಿ ಕ್ವಶನಿಗೆ ಬರೋಣ್ರಿ. ಕ್ವಶನ್ಯಾಗೆ ಯಾವ ಪೇರ್ ರಾಂಗ್ ಅದ ಅಂತಂದು ಹೇಳಿ ಕೇಳಿದ್ರು. ಇಷ್ಟೊತ್ತು ಬರೀ ಬೋನ್ ಅಂದ್ರೆ ಏನು ಅಂತಂದು ಹೇಳಿ ಎಕ್ಸ್ಪ್ಲನೇಷನ್ ಕೊಟ್ಟು ಬಂದೆ ನಾನು. ಹೌದು, ಬರೀ ಬೋನ್ ಅಂದ್ರೆ ಏನು ಅಂತಂದು ಹೇಳಿ ಎಕ್ಸ್ಪ್ಲನೇಷನ್. ಈಗ ಮ್ಯಾಕ್ಸಿಲಾ ಜಾ, ಹೌದು, ಮ್ಯಾಕ್ಸಿಲಾ ಜಾ ಎಲ್ಲದ? ಮ್ಯಾಕ್ಸಿಲಾ ಎಲ್ಲದ ರೀ? ಅಂದ್ ಇಲ್ಲಿ ಕಾಣಿಸ್ಲಿಕ್ಕತ್ತದ ಅಪ್ಪರ್ ಜಾ. ಅಪ್ಪರ್ ಜಾ ಮೇಲ್ದವಡೆಗೆ, ಮೇಲ್ದವಡೆಗೆ ಏನಂತ ಕರಿತೀನಿ ನಾನು? ಮ್ಯಾಕ್ಸಿಲಾ. ಹಾಗಂದ್ರೆ ಇದು ಕರೆಕ್ಟ್ ಐತ್ರಿ? Yes, this option is right. ಹೌದು, this option is right. ಈ ಆಪ್ಷನ್ ಏನಾಗಿರ್ತಕ್ಕಂಥದ್ದು? ಕರೆಕ್ಟ್ ಆಗಿರ್ತಕ್ಕಂಥದ್ದು. ಹೌದು, ಇಲ್ಲದ ನೋಡ್ರಿ, ಅಪ್ಪರ್ ಜಾ, ಮ್ಯಾಕ್ಸಿಲಾ ಅಂತ ಅಂದ್ರೆ ಅಪ್ಪರ್ ಜಾ. ಹೌದು, ಮೇಲ್ದವಡೆ. ನೆಕ್ಸ್ಟ್ ಒನ್, ಇದು ಕರೆಕ್ಟ್ ಅದ. ನೆಕ್ಸ್ಟ್ ಆಪ್ಷನ್ ಏನಾಗಿರ್ತಕ್ಕಂಥದ್ದು? ಪಟೇಲ ಲೆಗ್ ಅಲ್ಲಿ ಇದೆ ಅಂತಂದು ಹೇಳಿ ಇದೆ. ನೆಕ್ಸ್ಟ್, ಹೌದು, ಪಟೇಲ ಎಲ್ಲದ ರೀ? ಇದು ಲೆಗ್ ರೀ. ಲೆಗ್ ಅಲ್ಲಿ ಇರ್ತಕ್ಕಂಥದ್ದಕ್ಕ ಇದೇನಿದು? ಪಟೇಲ ಬೋನ್ ಅಂತಂದು ಹೇಳಿ ಕರಿತಕ್ಕಂಥದ್ದು. ಮ್ಯಾಲಿಂದ ಏನ್ ಬರ್ತದ? ಫಿಮರ್. ಫಿಮರಿಂದ ಇಲ್ಲಿ ಏನಾಗಿರ್ತಕ್ಕಂಥದ್ದು? ಪಟೇಲ್. ಹೌದು, ಲೆಗ್ ಅಲ್ಲಿದೆ. ಎಸ್, ಕರೆಕ್ಟ್ ಇದೆ. ಹೌದು, ಥರ್ಡ್ ಆಪ್ಷನ್ ಏನ್ ಕೇಳಿದಾನೆ? ಕಾರ್ಪಲ್ ನೆಕ್ ಅಲ್ಲಿದೆ ಅಂತ ಹೇಳಿ ಹೇಳಿದಾನೆ. ಕಾರ್ಪಲ್ ಎಲ್ಲಿದೆ ಅಂತ ಹೇಳಿದಾನೆ? ನೆಕ್ ಅಲ್ಲಿದೆ ಅಂತ ಹೇಳಿ ಹೇಳಿದಾನೆ. ಕಾರ್ಪಲ್ ನೆಕ್ನಾಗ ಐತ್ರಿ? ಎಲ್ಲೈತ್ ನೋಡ್ರಿ ಕಾರ್ಪಲ್. ಕಾರ್ಪಲ್ಸು ಹ್ಯಾಂಡ್ನೊಳಗೈತಿ. This is carpal, ಇದು ಕಾರ್ಪಲ್. ಹಾಗಂದ್ರೆ ಯಾವ್ದು ತಪ್ಪಾಗಿರ್ತಕ್ಕಂಥದ್ದು? ಇದು. ಹಾಗಂದ್ರೆ ನೆಕ್ನೊಳಗೆ ಯಾವ ಬೋನ್ ಐತಿ? ಹೌದು, ನೆಕ್ನೊಳಗಿರ್ತಕ್ಕಂತಹ ಬೋನ್ ಯಾವುದು? ನಮ್ಮ ನೆಕ್ಕೊಳಗ ಹಯಾಡ್ ಬೋನ್ ಇರ್ತಕ್ಕಂಥದ್ದು. ನೆಕ್ಕೊಳಗೆ ಯಾವ ಬೋನ್ ಐತ್ರಿ? Hyoid. This is hyoid bone. ಹೌದು, ಹಾ, ಹ್ಞೂ, ನಾವು ಹ್ಯಾಂಗ್ ಮಾಡ್ಕೊಂಡಾಗ ನಾಲ್ಗೆ ಹೊರಗೆ ಬರ್ತೈತಲ್ರಿ, ಹಿಂಗೆ ಕುತ್ಕೋತೇವಿ. ಯಾಕೆ ಹಂಗೆ ಕುತ್ಕೋತೀವಿ? ಹಯಾಡ್ ಬೋನ್ ಕಟ್ ಆಗಿರ್ತೈತಿ. ನೆಕ್ಕಿಗೆ ಹಾಕಿರ್ತೀವಿ, ಹ್ಯಾಂಗ್ ಮಾಡಿರ್ತೀವಿ, ಹ್ಯಾಂಗ್ ಮಾಡಿರ್ತೀವಿ, ಅಲ್ಲಿ ಕಟ್ ಆಗೋದು ಯಾವುದು? ಹಯಾಡ್ ಬೋನ್. ಹಯಾಡ್ ಬೋನ್ ಕಟ್ಟು. ಇದು ತಪ್ಪು. ಕಾರ್ಪಲ್ಲು, ಕಾರ್ಪಲ್ ಇಲ್ಲಿಲ್ರಿ, ಕಾರ್ಪಲ್ ಹ್ಯಾಂಡ್ ಅನ್ನಾಗ ಬರ್ತೈತ್ರಿ. ಹೌದು, ಸೊ ನೆಕ್ಕಲ್ಲಿ ಯಾವ್ದು ಬರ್ತೈತ್ರಿ? ಹಯಾಡ್ ಬೋನ್ ಬರ್ತೈತಿ. ಲಾಸ್ಟ್ ಒನ್, ಹ್ಯಾಂಡಲ್ಲಿ ಅಲ್ನಾ ಬೋನ್ ಅಂತ ಹೇಳಿ ಕೊಟ್ಟಿದ್ದಾನೆ. ಹ್ಯಾಂಡಲ್ಲಿ ಇರ್ತಕ್ಕಂಥದ್ದು ಯಾವುದು ಅಂತಂದು ಹೇಳಿ ಹಾಕಿದ್ದಾನೆ, ಅಲ್ನಾ. ಎಸ್, ಹ್ಯಾಂಡಲ್ ಯಾವ್ದಿದೆ? ಅಲ್ನಾ ಇದೆ. ಹಾಗಂದ್ರೆ ರಾಂಗ್ ಆಗಿರ್ತಕ್ಕಂಥದ್ದು this is ulna. ಇಲ್ಲಿದಾವಲ್ರಿ ಎರಡು, ಒಂದು ರೇಡಿಯಸ್, ಒಂದು ಅಲ್ನಾ. ಒಂದು radius, ulna. This is humerus. ಇದು ಮೇಲ್ಭಾಗದಲ್ಲಿ ಹ್ಯೂಮರಸ್ ಬರ್ತಕ್ಕಂಥದ್ದು, ಒಂದು ರೇಡಿಯಸ್, ಒಂದು ಅಲ್ನಾ. ಹೌದು, ಹ್ಯಾಂಡ್ ಭಾಗದ. ಹಾಗಂದ್ರೆ ತಪ್ಪಾಗಿರ್ತಕ್ಕಂಥ ಆಪ್ಷನ್ ಯಾವುದು? ಕಾರ್ಪಲ್ ನೆಕ್ ಅಲ್ಲಿ ಇದೆ ಅಂತಂದೇಳಿ ಹೇಳಿರ್ತಕ್ಕಂಥದ್ದು. ಕಾರ್ಪಲ್ ಎಲ್ಲಿದೆ ಅಂತಂದೇಳಿ ಹೇಳಿರ್ತಕ್ಕಂಥದ್ದು ನೆಕ್ಕಲ್ಲಿದೆ ಅಂತ ಹೇಳಿದಾರಲ್ಲ, ಅದೇ ತಪ್ಪಾಗಿರ್ತಕ್ಕಂತಹ ಉತ್ತರ ಅಂತಂದಿಲ್ಲಿ ಹೇಳ್ತೀವಿ. ಸೊ ಬೋನ್ಸ್ಗಳ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದೆ, ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತೇಳಿ ಹೇಳ್ತಾ, ಸೊ SSC ಆಗಿರ್ಬೋದು, ರೈಲ್ವೇಸ್ ಆಗಿರ್ಬೋದು, ಆನ್ಲೈನ್ಗೆ ಏನಾದರೂ ಅಡ್ಮಿಷನ್ ಬೇಕು ಅಂತಂದು ಹೇಳಿದ್ರೆ this is advertisement. Sai academy ಧಾರವಾಡದಲ್ಲಿ ಆನ್ಲೈನ್ ಕೋಚಿಂಗ್ ಸೆಂಟರ್, ಆನ್ಲೈನ್ ಕ್ಲಾಸಸ್ಗಳು ಪ್ರಾರಂಭ ಆಗಿದ್ದಾವೆ. So you can visit there. ಅಲ್ಲಿ ತಾವು ವಿಸಿಟ್ ಮಾಡ್ಬೋದು ಅಂತಂದು ಹೇಳಿ ಅಂತ ಯಾವುದನ್ನೇ ಅಧ್ಯಯನ ಮಾಡಿ, ಲಾಜಿಕಲ್ಲಾಗಿ ಅಧ್ಯಯನವನ್ನು ಮಾಡಿ. ಹೌದು, ಬೈಹಾರ್ಟಿಂಗ್ ಬೇಡ, ಲಾಜಿಕಲ್ ಥಾಟ್ಸಿಂದ ಕಂಟೆಂಟನ್ನು ಕಲಿಯೋಣ. ಯಾಕೆ ಹಿಂಗೆ, ಹಿಂಗೆ ಯಾಕೆ ಆಗ್ತಾ ಇದೆ, ಹಿಂಗೆ ಯಾಕೆ ಬರುತ್ತೆ ಅಂತಕ್ಕಂಥ ಲಾಜಿಕಲ್ ಥಾಟ್ಸ್ ಬಂದಾಗ ಮಾತ್ರ ಏನಾಗುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಟಚ್ ಆಗುತ್ತೆ. ಅದರ್ವೈಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಟಚ್ ಆಗೋದಿಲ್ಲ ಅಂತ ಹೇಳ್ತಾ, ಸೊ ನೆಕ್ಸ್ಟ್ MCQ ಸೀರೀಸಲ್ಲಿ ಸ್ಟ್ಯಾಟಿಕ್ GK ಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ, thank you.